Hello friends, welcome back to my channel. Friends, ನಾನು ಶನಿವಾರದ ವಿಡಿಯೋ ಇದು. ಶನಿವಾರ ನಾನು ಕ್ಲಾಸಲ್ಲಿ ಸ್ಟೂಡೆಂಟ್ಗೆ ಏನು ಹೇಳ್ಕೊಟ್ಟೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಇರುತ್ತೆ. ನೋಡಿ, ನಾನು ಒಂದು ಸ್ವಲ್ಪ ಒಂದು ನಾಲ್ಕೈದು ಜನಕ್ಕೆ ಈ ಪ್ಯಾಂಟನ್ನು ಹೇಳ್ಕೊಟ್ಟಿದ್ದೆ. ಇದನ್ನು ಕಲ್ತವರು ಇವತ್ತು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದಾರೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ನಮ್ಮ ಯಾಸ್ಮೀನ್ ಅವರು ಕಟಿಂಗನ್ನು ಮಾರ್ಕ್ ಹಾಕ್ತಾ ಇದ್ದಾರೆ. ಫಸ್ಟು ಪ್ಯಾಂಟ್ ಪೀಸು ನಾವು ಬ್ಲೌಸಿಗೆ ಹೇಗೆ ಮಡ್ಚ್ಕೊಳ್ತೀವೋ ಅದೇ ಥರ ಮಡ್ಚ್ಬಿಟ್ಟು ಉದ್ದನ ಅಳತೆ ಮಾಡ್ತಾ ಇದ್ದಾಳೆ. ಇದು ಸೀಕ್ರೆಟ್ ಪ್ಯಾಂಟ್ ಆಗಿರುತ್ತೆ. ಸೀಕ್ರೆಟ್ ಪ್ಯಾಂಟನ್ನು ಅಳತೆಗೆ ತಂದಿದ್ದಾಳೆ. ಇಲ್ಲಿ ನಾವು ಸೀಟಿನ ಅಗ್ಲದಲ್ಲಿ ಫಸ್ಟು ಅಳತೆ ಮಾಡ್ಕೊಬೇಕು. ಯಾಕಂದರೆ ಸೀಟಲ್ಲೇ ಸ್ವಲ್ಪ ಟೈಟ್ ಏನಾದರೂ ಬಂದರೆ ಕೂರೋದಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಸೀಟಿನ ಅಗ್ಲದಲ್ಲಿ ಅಳತೆ ಮಾಡ್ತಾ ಇದ್ದಾಳೆ. ಫಸ್ಟು ಉದ್ದನ ಅಳತೆ ಮಾಡಿ ಸೆಟ್ ಮಾಡ್ಕೊಂಡಾಯ್ತು. ಮೇಲೆ ಎರಡು ಇಂಚ್ ಬಿಡಬೇಕು, ಕೆಳಗೆ ಎರಡು ಇಂಚ್ ಬಿಡಬೇಕು. ಯಾಕಂತ ಹೇಳಿ ನಾನು ಮುಂದೆ ಹೇಳ್ತೀನಿ. ಈಗ ನೋಡಿ, ಉದ್ದ ಆಯಿತು. ಈಗ ಸೀಟಿನ ಅಗ್ಲವನ್ನು ಅಳತೆ ಮಾಡ್ಕೊಳ್ತಾ ಇದ್ದಾಳೆ. ಸೀಟಿನ ಅಗ್ಲಕ್ಕೆ ಫಿಟ್ಟಿಂಗ್, ಪ್ಯಾಂಟ್ ಫಿಟ್ಟಿಂಗ್ ಎಷ್ಟು ಬಂದಿದೆಯೋ ಅದಕ್ಕಿಂತ ಎರಡು ಇಂಚು ಜಾಸ್ತಿ ಇಟ್ಕೊಬೇಕು. ನೋಡಿ, ಹೇಳ್ತಾ ಇದ್ದಾಳೆ, ಎರಡು ಇಂಚನ್ನು ಜಾಸ್ತಿ ಇಟ್ಕೊಂಡು ನಾವು ಮಾರ್ಕನ್ನು ಹಾಕೊಬೇಕು. ಸೀಕ್ರೆಟ್ ಪ್ಯಾಂಟ್ ಅಂದರೆ ಇದರಲ್ಲಿ ನೆರಿಗೆ ಏನೂ ಇರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಪ್ಯಾಂಟ್ ಇದು. ಮತ್ತು ಲಗ್ಗಿನ್ಸ್ ಇಷ್ಟಪಡ್ದಿರೋರಿಗೆ ಈ ಪ್ಯಾಂಟು ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಈಗ ಸೀಟಿನ ಅಗ್ಲವನ್ನು ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಮಾಡ್ಕೊಬೇಕು. ಈಗ ಸೀಟಿನ ಉದ್ದ ಸೀಟಿನ ಉದ್ದ ಎಷ್ಟಿದೆ ಅಂತ ನೋಡಿಕೊಂಡು ಇಡ್ತಾ ಇದ್ದಾಳೆ. ಮೇಲೆ ಎರಡು ಇಂಚು ಬಿಟ್ಬಿಟ್ಟು, ಯಾಕಂದರೆ ಎಲಾಸ್ಟಿಕ್ ಹಾಕೋದಿಕ್ಕೆ. ಈಗ ಸೀಟಿನ ಉದ್ದ ಮೇಲಿಂದ ತಗೊಂಡ್ಬಿಟ್ಟು ಒಂದು ಹದಿನಾಲ್ಕು ಅಥವಾ ತುಂಬ ಕುಳ್ಳುಕ್ಕಿದ್ರೆ ಹದಿಮೂರು ಇಂಚಿಗೆ ಸೀಟಿನ ಉದ್ದವನ್ನು ಇಡಬೇಕು. ಇಲ್ಲಿ ಇಂಪಾರ್ಟೆಂಟಾಗಿ ಈ ಪ್ಯಾಂಟಿಗೆ ಏನು ಅಂತ ಅಂದರೆ ಸೀಟಿನ ಉದ್ದ ಮತ್ತು ಸೀಟಿನ ಅಗಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇನಾದರೂ ಮಿಸ್ ಆದರೆ ಪ್ಯಾಂಟು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಇದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ಮುಂದಿನ ಈಗ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ವಿವರಣೆಯಾಗಿ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಸೀಟಿನ ಉದ್ದವನ್ನು ಮಾರ್ಕ್ ಮಾಡ್ತಾ ಇದ್ದಾಳೆ. ವಿಡಿಯೋ ಮಾಡೋ ಟೈಮಲ್ಲಿ ಕರೆಂಟ್ ಸಹ ಹೋಗ್ಬಿಡ್ತು. ನೋಡಿ, ಪ್ಯಾಂಟನ್ನು ಕರೆಕ್ಟಾಗಿ, ಸೀಕ್ರೆಟ್ ಪ್ಯಾಂಟನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿ, ಅರ್ಧ ಭಾಗ ಫೋಲ್ಡ್ ಮಾಡಿ ಅದನ್ನು ಅಳತೆ ತಗೊಂಡು ಅರ್ಧಕ್ಕೆ ಕರೆಕ್ಟು ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿ ನೋಡಿ, ಈ ರೀತಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಬೇಕು. ಅಂದರೆ ಕಾಲಿನ ತೊಡೆ ಹತ್ರ ಕರೆಕ್ಟು ನಾವು ಕಟಿಂಗ್ ಮಾಡಬೇಕು. ನೋಡಿ, ಪ್ಯಾಂಟ್ ಅಳತೆ ಇದ್ದರೆ ಈ ರೀತಿ ಇಟ್ಟು ಸಹ ನೀವು ಮಾರ್ಕ್ ಮಾಡ್ಬೋದು. ಅಳತೆ ಪ್ಯಾಂಟು ಬೇಕಾಗತ್ತೆ ಈ ರೀತಿ ಸೀಕ್ರೆಟ್ ಪ್ಯಾಂಟ್ ಕಟ್ ಮಾಡಿ ಸ್ಟಿಚ್ ಮಾಡೋದಕ್ಕೆ. ಒಂದ್ಸಲಿ ಅಳತೆ ಪ್ಯಾಂಟ್ ತಂದುಬಿಟ್ಟು ನಿಮ್ಮ ಮೆಜರ್ಮೆಂಟ್ ತಗೊಂಡ್ರೆ ನೆಕ್ಸ್ಟು ನೀವು ಹಾಗೆ ಸ್ಟಿಚ್ ಮಾಡ್ಬೋದು. ನೋಡಿ, ಕರೆಕ್ಟಾಗಿ ಅದು ಎಷ್ಟಿದೆ ಅಷ್ಟಕ್ಕೇ ಇಟ್ಬಿಟ್ಟು ಮಾರ್ಕ್ ಮಾಡ್ತಾ ಇದ್ದಾರೆ. ನಂತರ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ಬಿಡಬೇಕಾಗತ್ತೆ, ಎರಡು ಅಥವಾ ಎರಡೂವರೆ ಇಂಚು. ಫಸ್ಟು ಕಸ್ಟಮರ್ ಕೊಟ್ಟು ನೀವು ಈ ರೀತಿ ಪ್ಯಾಂಟ್ ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಎರಡೂವರೆ ಇಂಚು ಮಾರ್ಜಿನ್ ಬಿಡಿ. ಈಗ ಬಾಟಮ್ ಅಳತೆ ತೊಗೊಳ್ತಾ ಇದ್ದಾಳೆ, ಪ್ಯಾಂಟಿನ ಬಾಟಮು. ಫ್ರೆಂಡ್ಸ್, ಇದು ಸೋಮವಾರದ ವಿಡಿಯೋದಲ್ಲಿ ಏನು ಬರುತ್ತೆ ಅಂದರೆ ಈ ಡ್ರೆಸ್ ಯಾವ ರೀತಿ ಆಗಿದೆ ಅಂತೇಳ್ಬಿಟ್ಟು ನಾನು ವಿಡಿಯೋ ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಪ್ಯಾಂಟಿಗೆ ನಾವು ಹಾಫ್ ಅಂಬ್ರೆಲಾ ಸ್ಟಿಚ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಸೀಕ್ರೆಟ್ ಪ್ಯಾಂಟ್ ಸ್ಟಿಚ್ ಮಾಡಿದ್ದೀವಿ, ತುಂಬ ಚೆನ್ನಾಗಾಗಿದೆ. ಸೋಮವಾರದ ವಿಡಿಯೋದಲ್ಲಿ ಈ ಡ್ರೆಸ್ಸು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಹಾಕ್ತೀನಿ ನೋಡಿ. ಎರಡು ಇಂಚು ಮಾರ್ಜಿನ್, ಎರಡು ಅಥವಾ ಎರಡೂವರೆ ಇಂಚು ಕರೆಕ್ಟು ಆ ಪ್ಯಾಂಟಿಂದ ಬಿಟ್ಟು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಗೆರೆ ಹಾಕಬೇಕು. ಇದು ಪ್ಯಾಂಟು ಸ್ವಲ್ಪ ಈ ರೀತಿ ಡಾಟ್ ಡಾಟ್ಸ್ ಇರೋದ್ರಿಂದ ಮಾರ್ಕ್ ಮಾಡಿದ್ದು ಸ್ವಲ್ಪ ಕಾಣ್ತಿಲ್ಲ, ಹಾಗಾಗಿ ನಾನು ವಿವರಣೆಯನ್ನು ಕರೆಕ್ಟಾಗಿ ಕೊಡ್ತಾ ಇದ್ದೀನಿ. ಕರೆಂಟು ಬಂತು ಫ್ರೆಂಡ್ಸ್. ನೋಡಿ, ಈ ರೀತಿ ಬಾ ಸೀಟಿನ ಉದ್ದ ಮತ್ತು ಸೀಟಿನ ಅಗ್ಲಕ್ಕೆ ಒಂದು ಕರುವು ತಗೊಂಡು ಅಲ್ಲಿಂದ ಬಾಟಮಿಗೆ ನಾವು ಬಾಟಮ್ ಎಷ್ಟು ಇಟ್ಕೊಂಡಿರ್ತೀವೋ ಅಷ್ಟಕ್ಕೆ ಒಂದು ಮಾರ್ಕನ್ನು ಹಾಕಬೇಕು. ನೋಡಿ, ಸೀಟಿನ ಉದ್ದ ಮತ್ತು ಸೀಟಿನ ಅಗ್ಲ ಈ ರೀತಿ ಸೀಕ್ರೆಟ್ ಪ್ಯಾಂಟ್ ಬರುತ್ತೆ. ತುಂಬ ಈಸಿ ಇದೆ ಸ್ಟಿಚಿಂಗ್. ನಾನು ಇನ್ನೊಂದು ಪ್ಯಾಂಟ್ ಸ್ಟಿಚ್ ಮಾಡುವಾಗ ನಾನೇ ಇದರ ಸ್ಟಿಚ್ ಮಾಡಿಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. ಈ ಕಟಿಂಗ್ ವಿಡಿಯೋ ಅರ್ಥ ಆಯಿತೋ ಇಲ್ವೋ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಕರೆಕ್ಟಾಗಿ ಅದು ಎಲ್ಲಿದೆ ಅಲ್ಲಿಗೆ ಸ್ಟಿಚಿಂಗ್ ಬರಬೇಕು ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡ್ತಿದ್ದಾರೆ. ಈಗ ಬಾಟಮ್ ಹತ್ರ ಸ್ವಲ್ಪ ಲೂಸು ಟೈಟ್ ಆದರೆ ಏನಾದರೂ ಫಿಟ್ಟಿಂಗ್ ಮಾಡ್ಕೊಬೋದು, ಆದರೆ ಸೀಟು ಸೀಟಲ್ಲಿ ಮಾತ್ರ ಕರೆಕ್ಟ್ ಮೆಜರ್ಮೆಂಟ್ ಮತ್ತು ಸ್ವಲ್ಪ ಫ್ರೀಯಾಗೂ ಇದ್ದರೂ ಚೆನ್ನಾಗಾಗತ್ತೆ. ಯಾಕಂದರೆ ಸ್ವಲ್ಪ ಟೈಟ್ ಅನ್ನಿಸ್ತು ಅಂದರೆ ಬೇಕಾದರೆ ಸ್ಟಿಚ್ಚನ್ನು ಸ್ವಲ್ಪ ಈ ಕಡೆ ಹಾಕೊಬೋದು. ನೋಡಿ, ಈಗ ಸ್ಟಿಚಿಂಗ್ ಮಾರ್ಕ್ ಹಾಕಿದ್ದು, ಪಕ್ಕಕ್ಕಿರೋದು ಕಟ್ಟಿಂಗು, ಸೀಟಿನ ಉದ್ದ, ಸೀಟಿನ ಅಗ್ಲ.
ಇವಾಗ ಮಾರ್ಕ್ ಹಾಕೆಲ್ಲ ಮುಗ್ದಿದೆ. ಅಳತೆ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಇನ್ನೊಂದ್ಸಲಿ ಅಳತೆ ಪ್ಯಾಂಟಲ್ಲಿ ಹಿಡಿದ್ಬಿಟ್ಟು ನೋಡ್ತಾ ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಸೀಕ್ರೆಟ್ ಪ್ಯಾಂಟನ್ನು ಕಟ್ ಮಾಡ್ತಿದ್ವಿ. ಮಾರ್ಕು ಕಾಣಿಸ್ಲಿಲ್ಲ, ಅದಕ್ಕೆ ಹತ್ರದಿಂದ ಹಿಡಿತಾ ಇದ್ದೀನಿ. ನೋಡಿ, ಈ ಅಳತೆನ ಹೇಗೆ ಮಾಡಿದ್ಲು ಅಂತ ಹೇಳ್ಬಿಟ್ಟು ಈಗ ಅಳತೆ ಮಾಡುವಾಗ ವಿಡಿಯೋನ ಹಾಕ್ತೀನಿ. ನೋಡಿ, ಕಟ್ಟಿ ಅಂದರೆ ಅಳತೆ ಮಾಡುವಾಗ ಈ ಮಾರ್ಕು ಕಾಣಿಸ್ಲಿಲ್ಲ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಟಾಪ್ ಚೂಡಿ ಟಾಪು ಬೇರೆ, ಇದು ಪ್ಯಾಂಟುನ ನಾಲ್ಕು ಫೋಲ್ಡ್ ಮಾಡಿ ಬ್ಲೌಸಿಗೆ ಹೇಗೆ ಫೋಲ್ಡ್ ಮಾಡ್ಕೊಳ್ತೀವೋ ಅದೇ ಥರ. ಇಲ್ಲಿ ಕೆಳಗೆ ಹಾಕಿರೋದು ಎಕ್ಸ್ಟ್ರಾ ಬಟ್ಟೆ ಕೊಡೋಕ್ಕೆ, ಇಲ್ಲಿ ಮೇಲೆ ಸಹ ಅದೇ ಥರನೇ ಹಾಕಿದ್ದು. ಇದು ಸಹ ಎರಡು ಇಂಚು ಮೇಲೆ ಬಟ್ಟೆ ಕೊಡೋದಕ್ಕೆ ಎಲಾಸ್ಟಿಕ್ ಕೊಡಬೇಕು. ಫ್ರೆಂಡ್ಸ್, ಇದು ಸೀಕ್ರೆಟ್ ಪ್ಯಾಂಟು. ಇದರ ಅಳತೆಗೆ ನಾವು ಇಲ್ಲಿ ಕಟ್ ಮಾಡಿರೋದು. ನಾನು ಒಂದ್ಸತಿ ಬಿಡ್ಸಿ ಹೇಳ್ತೀನಿ ನೋಡಿ. ಇದು ಪ್ಯಾಂಟಿನ ಉದ್ದ,
ಪ್ಯಾಂಟಿನ ಉದ್ದ ರೆಡಿ ಬಂದ್ಬಿಟ್ಟು ನಾವು ಕರೆಕ್ಟ್ ಆಗಿ ತಗೊಂಡಿದೀವಿ. ಇಲ್ಲಿ ಕೆಳಗಡೆ ಎರಡು ಇಂಚ್ ಎಕ್ಸ್ಟ್ರಾ ಇದು ಬಟ್ಟೆ ಕೊಟ್ಟು ಫೋಲ್ಡಿಂಗ್ ಮಾಡೋದು, ಮತ್ತೆ ಮೇಲ್ಗಡೆ ಎರಡು ಇಂಚ್ ಎಕ್ಸ್ಟ್ರಾ. ಬಟ್ಟೆ ಜಾಸ್ತಿ ಇದ್ರೆ ಇದೆಲ್ಲದೂ ಸಿಗತ್ತೆ, ಬಟ್ಟೆ ಕಡಿಮೆ ಇರೋದ್ರಿಂದ ನಾವು ಇಲ್ಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಕೊಡ್ಬೇಕು. ಮತ್ತೆ ಇಲ್ಲಿ ಎಲಾಸ್ಟಿಕ್ ಬರುತ್ತೆ, ಇಲ್ಲಿ ಇದು ಬಾಟಮ್ ಬರುತ್ತೆ, ಮತ್ತೆ ಈ ರೀತಿ ಡಿಸೈನ್ ಮಾಡೋದಿಕ್ಕೆ. ಮತ್ತೆ ಇಲ್ಲಿಂದ ಟೇಪ್ ಎಲ್ಲಿದೆ, ಪ್ಯಾಂಟಿನ ಉದ್ದ ಬಂದ್ಬಿಟ್ಟು ನೋಡಿ ರೆಡಿ ಪ್ಯಾಂಟ್ ಅಲ್ಲಿ ಎಷ್ಟು ಉದ್ದ ಇದೆ ಅಂತ ಹೇಳಿ ನಾನು ನೋಡ್ತೀನಿ. ಪ್ಯಾಂಟ್ ಅಲ್ಲಿ ಬಂದ್ಬಿಟ್ಟು ಮೂವತ್ತೇಳು ಇಂಚ್ ಇದೆ. ನಾವು ಕಟಿಂಗ್ ಪ್ಯಾಂಟ್ ಅಲ್ಲೂ ಸಹ ನಾಲ್ಕು ಫೋಲ್ಡ್ ಆಗಿ ನಾವು ಈ ರೀತಿ ಮಡಚಿದೀವಿ. ಮೂವತ್ತಾರಿದೆ. ಬಟ್ಟೆ ಕಡಿಮೆ ಇರೋದಕ್ಕೆ ನಾವು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದೀವಿ. ಆಮೇಲೆ ಈ ಪ್ಯಾಂಟ್ ಅಲ್ಲಿ ಸೀಟಿನ ಉದ್ದ ತಗೋಬೇಕು. ಸೀಟಿನ ಉದ್ದನ ಈ ರೀತಿ ಅಳತೆ ಮಾಡ್ಬೇಕು. ಹನ್ನೆರಡೂವರೆ ಇದೆ. ನಾವು ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಮತ್ತೆ ಮೇಲೆ ಎರಡು ಇಂಚ್ ಬಿಟ್ಟಿರ್ತೀವಿ, ಎಲ್ಲ ಸೇರಿ ಹದಿನೈದು ಇಂಚ್ ಆಗತ್ತೆ. ಈ ಪ್ಯಾಂಟಲ್ಲಿ ಎಷ್ಟಿದೆ ಕರೆಕ್ಟ್ ಆಗಿ ಅಷ್ಟಕ್ಕೇನೆ ಈ ರೀತಿ ಮಾರ್ಕ್ ಹಾಕಿರ್ತೀನಿ. ಮತ್ತೆ ಬಾಟಮು ಬಾಟಮ್ ಬಂದ್ಬಿಟ್ಟು ಅಳತೆನಾದ್ರೂ ಮಾಡ್ಕೊಬೋದು, ಇಲ್ಲಾಂದ್ರೆ ಅಳತೆ ಪ್ಯಾಂಟಿಂದಾದ್ರು ಇಡ್ಬೋದು. ಆರೂವರೆ ಇದೆ, ಆರೂವರೆಗೆ ಇಲ್ಲಿಗೆ ಮಾರ್ಕ್ ಇದೆ. ಮತ್ತೆ ಎರಡು ಇಂಚು ಎರಡೂವರೆ ಇಂಚು ಎಕ್ಸ್ಟ್ರಾ ಇದೆ, ಯಾಕಂದ್ರೆ ಇರ್ಲಿ, ಜಾಸ್ತಿ ಆದ್ರಾದ್ರೂ ಕಟ್ ಮಾಡಿ ತೆಗಿಬೋದು, ಕಡಿಮೆ ಆದ್ರೆ ಮತ್ತೆ ಪ್ಯಾಂಟು ಕೂರೋ ಟೈಮಲ್ಲಿ ಸಮಸ್ಯೆ ಆಗತ್ತೆ. ಸೀಟಿನ ಉದ್ದ, ಸೀಟಿನ ಅಗಲ. ಈಗ ಸೀಟಿನ ಅಗಲ ಬಂದ್ಬಿಟ್ಟು ನಾವು ಪ್ಯಾಂಟಲ್ಲೇ ನೋಡ್ಕೊಬೇಕು. ನೋಡಿ, ಹನ್ನೆರಡು ಇಂಚು ಇಲ್ಲಿಗೆ ಬಂದಿದೆ. ಎಕ್ಸ್ಟ್ರಾ ಒಂದೂವರೆ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದೀವಿ ಸೀಟಿನ ಅಗಲ. ಇಷ್ಟು ಸೀಕ್ರೆಟ್ ಪ್ಯಾಂಟಿನ ಅಳತೆ ಆಗಿರುತ್ತೆ. ಈಗ ಕಟಿಂಗ್ ಮಾಡ್ತೀನಿ.
ಪ್ಯಾಂಟನ್ನು ನಾವು ಬಾಟಮಿಂದ ಕಟ್ ಮಾಡಬೇಕು. ಈ ಪ್ಯಾಂಟಲ್ಲಿ ನಿಮಗೆ ಕಟಿಂಗ್ ಅರ್ಥ ಆಯಿತಾ ಇಲ್ಲ ಇನ್ನೂ ಒಂದ್ಸಲಿ ಡೀಟೇಲಾಗಿ ಹೇಳ್ಕೊಡ್ಬೇಕಾ ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡುವಾಗಲೇ ಹೇಳ್ಕೊಡ್ಬೇಕಾ ಇಲ್ಲ ಸಪ್ರೇಟಾಗಿ ಒಂದು ಸೀಕ್ರೆಟ್ ಪ್ಯಾಂಟಿನ ವೀಡಿಯೋ ಮಾಡಬೇಕಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾನು ಕಮೆಂಟಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಈ ಪ್ಯಾಂಟ್ ಕಟಿಂಗ್ ನಾನು ವಿಡಿಯೋ ಮಾಡಿರೋದು ಅರ್ಥ ಆಯಿತಾ ಅಂತಲೂ ಸಹ ನೀವು ಕಮೆಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬಾಟಮಿಂದ ಕಟ್ ಮಾಡಿ ಸೀಟಿನ ಉದ್ದದಿಂದ ಕಟ್ ಮಾಡಿ ಈ ರೀತಿ ಮಡ್ಚ್ಕೊಬೇಕು. ಈಗ ಮೇಲೆ ಎರಡು ಇಂಚು ನಾವು ಎಲಾಸ್ಟಿಕ್ಕಿಗೆ ಅಟ್ಯಾಚ್ ಮಾಡ್ಕೋಬೇಕು, ಕೆಳಗೆ ಬಾಟಮಿಗೆ ಅಟ್ಯಾಚ್ ಮಾಡ್ಕೊಬೇಕು. ಈ ಪ್ಯಾಂಟು ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ನಂದೇ ಒಂದು ಪ್ಯಾಂಟು ಸ್ಟಿಚ್ ಮಾಡ್ತೀನಿ. ಆಗ
ಆಗ ಸೀಕ್ರೆಟ್ ಪ್ಯಾಂಟ್ ಸ್ಟಿಚಿಂಗನ್ನು ಮತ್ತೆ ಹೇಗೆ ಬಂತು ಅಂತ ಹೇಳ್ಬಿಟ್ಟು ವೇರ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟಿಂಗ್ ಆದಮೇಲೆ ಪ್ಯಾಂಟು ರೆಡಿ ಆಗುತ್ತೆ.
ಈಗ ಸ್ಟಿಚಿಂಗ್ ಆದಮೇಲೆ ಪೂರ್ತಿ ಕರೆಕ್ಟ್ ಆಗುತ್ತೆ ನೋಡಿ. ಮೇಲೆ ಎರಡು ಇಂಚು ಎಲಾಸ್ಟಿಕ್ಕಿಗೆ, ಕೆಳಗೆ ಎರಡು ಇಂಚು ಬಾಟಮ್ ಮಡ್ಚೋದಕ್ಕೆ ರೆಡಿ ಆಯಿತು. ಸಂಜೆ ನಾಲ್ಕು ಗಂಟೆವರೆಗೂ ನಮ್ಮ ಟೈಲರಿಂಗ್ ಕ್ಲಾಸ್ ಇರುತ್ತೆ. ಟೈಲರಿಂಗ್ ಕ್ಲಾಸ್ ಮುಗಿಸಿ ಹೊರಡ್ತಾ ಇದ್ದಾರೆ. ಇನ್ನೂ ಕೆಲವರು ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ನಾಲ್ಕೂವರೆ ಐದು ಗಂಟೆ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.